ಐತಲ್ಲ ಹೆಲ್ಮೆಟ್ ಇದು.
ಮನೆ ನಾನು ಯೂಸ್ ಮಾಡಲ್ಲ ಮನೆ.
ಹೂವು ಎಲ್ಲ ಹಾಕಾಯ್ತು.
ಸ್ವಲ್ಪ ಸೈಡ್ ಬನ್ನಿ.
Happy Deepavali. Hello guys, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವ್ಲಾಗ್ ಏನು ಅನ್ನೋದನ್ನ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ. ನಾವು ಹೋಗಿ ಬುಕ್ ಎಲ್ಲ ಮಾಡ್ಕೊಂಡು ಬಂದಿದ್ವಿ, ಗಾಡಿನ ಬುಕ್ ಎಲ್ಲ ಮಾಡಿದ್ವಿ. ಹಾಯ್ ಮಾಡು ಚಿನ್ನಿ. ನನಗೆ ಮತ್ತೆ ಅಪ್ಪಗೊಂದು ಸ್ವಲ್ಪ ಹುಷಾರಿಲ್ಲ. ಅವನು ಸ್ವಲ್ಪ ಪರವಾಗಿಲ್ಲ, ಈಗ ಸ್ವಲ್ಪ ಕೆಮ್ಮಿದೆ. ನನಗಂತೂ ಒಂದು ಸ್ವಲ್ಪನೂ ಹುಷಾರು ಆಗಿಲ್ಲ ಇನ್ನ, ಕೋಲ್ಡು, ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಈ ಥರ ಇದೆ ವಾಯ್ಸು. ನಾವು ಹೋಗಿ ಗಾಡಿನ ಬುಕ್ ಮಾಡ್ಕೊಂಡು ಬಂದಿದ್ವಿ ಒಂದು 3 ಡೇಸ್ ಬ್ಯಾಕು, 4 ಡೇಸ್ ಬ್ಯಾಕ್ ಏನೋ. ಇವಾಗ ಬರ್ತಾ ಅಕ್ಕನ ಮನೆ ಹತ್ರ ಹೋಗಿದ್ವಿ, ಹೊಸ ಮನೆ ಹತ್ರ ಹೋಗಿದ್ವಿ, ಒಂದು ಸ್ವಲ್ಪ ಕ್ಲೀನಿಂಗ್ ಇತ್ತು. ಸೊ ಬರ್ತಾ ಕೇಳ್ಕೊಂಡು ಬಂದ್ವಿ, ಅವ್ರು ಹೇಳಿದ್ರು ಗಾಡಿನ ಇವತ್ತೇ ನೀವು ತಗೊಳ್ಬೋದು ಅಂತ. ಸೊ ಅದಕ್ಕೇನೆ ನನ್ನ ತಮ್ಮ ಕೆಲ್ಸಕ್ಕೆ ಹೋಗಿದ್ದಾನೆ, ಅವ್ನು ಬಂದ್ಮೇಲೆ ಹೋಗಿ ಗಾಡಿನ ತಗೊಂಡು ಬರೋದ. ಇದು ಬಂದ್ಬಿಟ್ಟು ಅವನು EMI ಅಲ್ಲಿ ತಗೊಂತಾ ಇರೋದು ಗಾಡಿ, ಫುಲ್ ಕ್ಯಾಶಲ್ಲಲ್ಲ ಅಷ್ಟೇ ಗೈಸ್. ಮತ್ತೊಮ್ಮೆ welcome back to my YouTube channel.
ನೋಡ್ರಿ ಎಷ್ಟು ಕ್ಲೀನಾಗಿ ಕುಂತವನೆ, ಗುಡ್ ಬಾಯ್ ತರ, ಗುಡ್ ಬಾಯ್ ತರ. ಹುಷಾರಿಲ್ವಾ ಮನೇಲಿ? ಜ್ವರ ಕಮ್ಮಿ ಆಗೈತೆ ನೋಡ್ತೀನಿ. ನಾನು ಕೂತಿದ್ರೆ ನನ್ನೇ ತಳ್ತಾನೆ ನೋಡಿ, ಎಷ್ಟು ಸ್ಟ್ರೆಂತ್ ಐತೆ ನಮ್ಮ ಅಪ್ಪಗೆ. ಗಾಡಿ ಬುಕ್ ಮಾಡೋದಕ್ಕೆ ಬಂದಿದೀವಿ ಗೈಸ್. ಆಕ್ಚುಲಿ ಅವನು EMI ಅಲ್ಲಿ ತಗೊಂತಾ ಇರೋದು ನನ್ನ ತಮ್ಮ. ನಮ್ ಕುಚು ಕುಚುನು ಕರ್ಕೊಂಡ್ ಬಂದಿದೆ. ಏನೋ ಮಾಡ್ತಿದ್ಯಾ? ಹೈ ಅಪ್ಪು, ಏನಂತ ಬರೀತಾ ಇದೆಯಮ್ಮ? ಹಾ, ಆಮೇಲೆ ಅಚ್ಚು ಸೂಪರ್. ತಮ್ಮ ಈ ತರ ಗಾಡಿ ತಗೋಬೇಕು ಅಂದ, ನಾವು ಬೈದಿ ಬೇಡ. ಇಲ್ಲ ಓಡಾಡಿದ್ವಿ ಗೈಸ್ ನಾವು ಅವಾಗ. ಈಗ
ಸೊ ಇವಾಗ ಸ್ವಲ್ಪ ಬೇಗ ಬೇಗ ರೆಡಿ ಆಗೋಣ ಗೈಸ್. ನಾನು ಈ ಔಟ್ಫಿಟ್ನ ಹಾಕ್ತಾ ಇದ್ದೀನಿ. ಇದು ಹಾಕಾದ್ಮೇಲೆ ಫುಲ್ಲು ನಾನು ತೋರಿಸ್ತೀನಿ ಹೇಗಿದೆ ಅಂತ. ಈ ಔಟ್ಫಿಟ್ನ ವೇರ್ ಮಾಡಿದ್ದೀನಿ. ಸೊ ಕ್ವಿಕ್ಕಾಗಿ ರೆಡಿ ಆಗೋಣ. ನಾನು ಮಾರ್ನಿಂಗೇನೆ ಸ್ಕಿನ್ ಕೇರ್ ಎಲ್ಲ ಆಗಿತ್ತು, ಸಿಂಪಲ್ ಆಗಿ ಹಾಗೆ ರೆಡಿ ಆಗಿಬಿಟ್ಟು ಹೋಗೋಣ. ಲಿಪ್ ಪೆನ್ಸಿಲ್ ಯೂಸ್ ಮಾಡ್ತಾ ಇದ್ದೀನಿ, ಸ್ವಿಸ್ ಬ್ಯೂಟಿ ಅವ್ರದ್ದು. ಆಲ್ರೆಡಿ ಹಾಕಿದ್ದೀನಿ.
ಸೊ ರೆಡಿ ಆಗಾಯ್ತು ಗೈಸ್, ನಮ್ಮಮ್ಮ ರೆಡಿ ಆಗ್ತವ್ರೆ. ಇನ್ನು ಹೇರ್ ಸ್ಟೈಲ್ ಒಂದು ಮಾಡ್ಕೊಂಡು ಹೋಗೋಣ. ಸೊ ಈ ಥರ ರೆಡಿ ಆಗಿದ್ದೀನಿ ಸಿಂಪಲ್ ಆಗಿ. ಇದೊಂದು ಪೆಂಡೆಂಟ್ ಹಾಕಿದ್ದೀನಿ, ಇದು ನನ್ನ ಫೇವ್ರೆಟ್ ಪೆಂಡೆಂಟ್. ಆ್ಯಂಡ್ ನಾನು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ ಗೈಸ್. ನನ್ನ ಕೈಲಿ ನಿಜವಾಗ್ಲೂ ಮಾತಾಡೋದಕ್ಕೂ ಆಗ್ತಾ ಇಲ್ಲ, ಬಟ್ ಸ್ಟಿಲ್ ಒಂದು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಇದು ನೋಡಿ, ಅಪ್ಪುದು ಗೆಜ್ಜೆ ಕಟ್ಟಿದ್ದೀನಿ ಒಂದು. ಅಪ್ಪು ಕಾಲ್ ಗೆಜ್ಜೆ ಹಾಕಿದ್ನಲ್ಲ, ಆ ಗೆಜ್ಜೆನೇ ಇದು. ಎಲ್ಲಿಗೆ ಅಪ್ಪು ಕರಿತಿದ್ದಾನೆ? ಓದ್ ಬಂಗಾರಿ ಸಾಕಾ? ಯಾಕಮ್ಮ? ಅಪ್ಪು ನೋಡಿ ಏನ್ ಮಾಡ್ತಿದ್ಯಾ ಚಿನ್ನಮ್ಮ? ಬಂದ್ ಬ್ರೆಡ್ ತಿಂತಿದ್ಯಮ್ಮ? ಊಟ ಮಾಡು ಅಂದ್ರೆ ತಿನ್ನು. ಇವ್ರು ನೋಡ್ರಿ. And I'm done with everything. So earrings ಹಾಕೋಣ ಅಂತ ಅನ್ಕೊಂಡೆ, ಆ್ಯಂಡ್ ಬೇಡ ಅಂತ ಅನ್ನಿಸ್ತು. ಯಾಕಂದರೆ ಹೇರ್ ಫ್ರೀ ಹೇರ್ ಬಿಡ್ತೀನಲ್ವ, ಸೊ ಅದಕ್ಕೆ ಬೇಡ ಅನ್ನಿಸ್ತು. ಹಾಗಾಗಿ ಫ್ರೀ ಹೇರ್ ಬಿಡೋದ್ರಿಂದ ಅಂದರೆ ಒಂದು ಕ್ಲಿಪ್ ತಗೊಂಡಿರ್ತೀನಿ, ದೇವಸ್ಥಾನದ ಹತ್ರ ಪೂಜೆ ಬೇರೆ ಮಾಡಿಸ್ಬೇಕಲ್ಲ. ಸೊ ಎಸ್, ಈ ಥರ. ಸೊ ಆಯಿತು ಗೈಸ್, ನೋಡಿ ಈ ಥರ ಇದೆ. ಚೆನ್ನಾಗಿ ರೆಡಿ ಆಗಿದ್ದೀನಾ? ನಿಜ ಚೆನ್ನಾಗೈತಾ?
ರೆಡಿ ಆಗಿಲ್ಲ, ಹೋಗು.
ಇಲ್ಲ ನೋಡ್ರಿ, ಒಬ್ರನ್ನ ತೋರಿಸ್ತೀನಿ, ತೋರ್ಸಮ್ಮ.
ಏ ಇರೇ.
ನಮ್ಮಮ್ಮ ಎಷ್ಟು ಚಂದ ರೆಡಿ ಆಗವ್ರೆ.
ರೆಡಿ ಆಗಿಲ್ಲ.
ನಮ್ಮ ಇನ್ನು ರೆಡಿ ಆಗಿಲ್ಲಂತೆ. ಅಪ್ಪು ಅವರೇ, ನೀವು ರೆಡಿ ಆದ್ರ ಅಪ್ಪು ಅವರೇ? ಬರೀ ಕಾಸು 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 ತೋರಿಸ್ತು. ಅಪ್ಪುದ ಅದು ಅಚ್ಚು ಕೊಡು. ಯಾಕೆ? ಅಯ್ಯೋ. ಓಕೆ ಗೈಸ್, ಕಾರ್ತಿ ಬಂದ್ಮೇಲೆ ಹೋಗೋಣ ಬನ್ನಿ. Let's go. ಇವಾಗ ನಾನು ನಮ್ಮಮ್ಮ ಹೋಗ್ತಾ ಇದ್ದೀವಿ. ಹರ್ಷ ಮತ್ತೆ ಕಾರ್ತಿ ಅಪ್ಪು ಮೂರ್ ಜನ ಹೋಗೋರೆ. ಮಮ್ಮಿ ನಮ್ಮೇಶ್ ಅಂತ ರೆಡಿ ಆದ. ಬರ್ರಿ ಗೈಸ್ ಹೋಗೋಣ. ನಾನು ಮಮ್ಮಿ ಬಸ್ಸಲ್ಲಿ ಬಂದು ಈಗ ಇಳ್ಕೊಂಡಿದೀವಿ. ಇಲ್ಲಿ ಕಾರ್ತಿ ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ವೆದರ್ ನೋಡಿ ಗೈಸ್, ಎಂತ ಚೆಂದ ಉಂಟು ವೆದರ್ ಅಲ್ಲ ಮಮ್ಮಿ? ಮಮ್ಮಿ ನೋಡಿ ಎಷ್ಟು ಚಂದ ಕಾಣಿಸ್ತಿದ್ದಾರೆ. ಹೋಗೋಣ ಬನ್ನಿ. ಇಲ್ಲಿ ಶೋರೂಮಿಗೆ ಬಂದಿದ್ದೀವಿ. ಯಾವ ಬೈಕ್ ಬೇಕಮ್ಮ ನಿಂಗೆ? ಯಾವ್ದು ಬೇಕು?
ಅದೇ ಅದೇ ನೀನು.
ನೀನ್ ಬೇಕಮ್ಮ? ನೀನೇ ತಗೊಂಡ್ಬಿಡೋದು. ತಗೊಂತ್ಯಾ? ಸರಿ. ಕೈ ತೆಗಿ.
5 years.
ಇದೇ ತಗೋತಾ ಇರೋದು ನನ್ನ ತಮ್ಮ, TVS Ntorq. Start ಮಾಡ್ಸೋಣ.
ಇದನ್ಕೋ.
ಅವನ್ಗೆ ಹೇಳ್ಕೊಡು.
ಇದನ್ಕೋ.
ಇದಮ್ಮ, ಇದಮ್ಮ.
ಇದು ಇದು ಅನ್ಕೋ.
ಹಿಡ್ಕೋ. ಇದು ಬೇಕಾ?
ನಮ್ಮನ್ ತೋರಿಸ್ಬಿಡು.
ಅಪ್ಪು, ಕೊಡು.
ಕಿತಾಕ್ಬಾರ್ದು.
ಕಾಪಾಡ್ದು ಹೊಡಿತಾರಮ್ಮ.
ಏಯ್ ಏಯ್, ತರ್ಲೆ ತರ್ಲೆ ಕೆಲಸ ಮಾಡಕ್ ಬಿಟ್ಟು ಕುತ್ಕೋ.
ಆಗ ಎಷ್ಟು ತರಲೆ ಮಾಡ್ತವನೆ ಅಂದ್ರೆ, ಇಲ್ಲಿ ಬಂದ ಸ್ಟಿಕ್ಕರ್ ಎಲ್ಲ, ಗಾಡಿ ಮೇಲೆ ಇರೋ ಸ್ಟಿಕ್ಕರ್ ಎಲ್ಲ ತೆಗೆದು ನೋಡ್. ಕಾರ್ತಿ ಮಾಮ ಅಲ್ಲಿ.
ಕಾರ್ತಿಕ್ ಮಾಮ ಬಂದ ನೋಡಿ.
ಕಾರ್ತಿ ಮಾಮ. ಈ ಗಾಡಿ ತಗೊಂಡಿದ್ದಾಯ್ತು ಗೈಸ್. ಏನು ಹರ್ಷ?
ಯಾಕೆ ಗೊತ್ತಿಲ್ಲ, ಮ್ಯಾಪ್ ಕೇಳ್ತೀನಿ ನೋಡ್ಕೊ.
ಏನ?
ಏನಿಲ್ಲ ಯಾರು.
ಇದೆ ಕೀ. ಬ್ರೋ, ಕಂಗ್ರಾಟ್ಸ್ ಬ್ರೋ. ಇದೇ ಖುಷಿಗೆ ಪಾರ್ಟಿ ಇಟ್ಕೊಂಡಿರು.
ಟೀ ಕೊಡಿದೆ.
ನಾವಿಲ್ಲೇ ತಗೊಂಡಿದ್ದು ಸೋಲಾರ್ TVS ಅಲ್ಲಿ. ಇವಯ್ಯ ನೋಡ್ರಿ ಹೆಂಗ್ ಬರ್ತಾವ್ರ ಕಾರ್ತಿ.
ಎಲ್ಲಿ ಕಾರ್ತಿ?
ಬಂದ್ರು, ಹೋಗೋಣ ಈಗ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು. ಹರ್ಷನ್ ಒಂದ್ ಫೋಟೋ ಅಂತ ತೆಗೆದ್ಬಿಡಿ. ಇನ್ನಲ್ಲಿ ಹೊಸ ಗಾಡಿಲಿ ನಾನು ನನ್ನ ತಮ್ಮ ಹೋಗ್ತಾ ಇದ್ದೀವಿ. ಐದನೇ ಗಾಡಿಲಿ ಅವರಿಬ್ರು ಬರ್ತಾ ಇದ್ದಾರೆ. ನೋಡಿ. ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು. Congrats bro. Let's go. ನೋಡಿ ಗೈಸ್, ವೆದರು ಏನ್ ಮಸ್ತ್ ವೆದರು, ಎಷ್ಟು ಚೆನ್ನಾಗಿ. ಹೋಗಿ ಬೇಗ ಬೇಗ ದೇವಸ್ಥಾನದಲ್ಲಿ ಪೂಜೆ ಮಾಡ್ಸೋಣ. ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದೀವಿ. ಕಾರ್ತಿನು ನಮ್ಮಮ್ಮ ನನ್ನ ತಮ್ಮ ತರೋದಕ್ಕೆ ಹೋಗಿದ್ದಾರೆ. ಆಕ್ಚುಲಿ ನಾನು ಒಳಗಡೆ ಹೋಗಂಗಿಲ್ಲ, ಅದಕ್ಕೆ ನಾನು ಇಲ್ಲಿಂದನೇ ನೋಡ್ಕೊಂಡು ಹೋಗ್ತೀನಿ. ಆಂಜನೇಯನ್ ತೋರಿಸ್ತೀನಿ ಇಲ್ಲಿ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ದೇವ್ರು. ಇವಾಗ ಒಳಗಡೆ ಹೋಗೋಣ ಬನ್ನಿ. ಅಯ್ಯೋ, ಒಳಗಡೆ ಅಂತ ಇದೀವಿ. ಈಗ ಹೋಗಿ ಪೂಜೆ ಮಾಡ್ಸೋಣ ಬನ್ನಿ. ಪೂಜೆ ಐಟಮ್ಸ್ ಎಲ್ಲ ತಗೊಂಡ್ತಾ ಇದಾರೆ ನಮ್ಮ ಅಪ್ಪು ನೋಡಿ. ಈಗ ಹೋಗ್ ಪೂಜೆ ಮಾಡಿಸ್ಬೇಕು. ಅಲ್ಲಿದೆ ನಮ್ ಗಾಡಿ. ಬಂದ ತಕ್ಷಣ ಹೋಗಿ ಪೂಜೆ ಮಾಡ್ಸೋದು. ಹೆಲ್ಮೆಟ್ ನೋಡಿ, ಅಯ್ಯೋ ಹೆಲ್ಮೆಟ್ ನೋಡಿ ಹಾಕೊಂಡು ಹೆಂಗ್ ಕಾಣಿಸ್ತಿದೆ. ಇವೆಲ್ಲ ಬೇಕಿತ್ತಾ ನಿಮ್ಗೆ?
ಅವನ ಬೇಡ, ಅದೇ ಬೇಕಂತ.
ಆ ಹೂವ ಎಲ್ಲ ಹಾಕಾಯ್ತು. ಈಗ ಪುರೋಹಿತರಿಗೆ ಪೂಜೆ ಮಾಡ್ಸೋದು ಅಷ್ಟೇ.
ಅಬ್ಬ.
ಫಸ್ಟ್ ಕೊಡು ಕೊಡು, ನೀನ್ ಬಿಡಲ್ಲ ಅದನ್ನ.
ಪೂಜೆ ಎಲ್ಲ ಮಾಡಿಸ್ತಾ ಇದೀವಿ ಈಗ. ಕ್ಲೀನಾಗಿ ಮಾಡಿಸಿ ಹೋಗೋದು.
ಹೆಸರು ಹೇಳ್ರಿ. ಹರ್ಷ ನಮ್ಯ, ಶೋಭಾ ನಮ್ಯ, ಅರ್ಚನಾ ನಮ್ಯ, ಮಂಜುಶ್ರೀ ನಮ್ಯ, ಸಂಚು ನಮ್ಯ, ಯುವ ನಮ್ಯ, ಕಾರ್ತಿ ನಮ್ಯ.
ಹೋಗೋದೇ ಇಲ್ಲ ಗೊತ್ತಾ?
ಅಪ್ಪೋನಾ?
ಹೋಗೋದೇ ಇಲ್ಲ.
ಏನು ಬಟ್ಟು? ಯಾಕೆ?
ನೀನೇನ್ ವಾಶ್ ಮಾಡಿದ್ರು ಹೋಗಲ್ಲ.
ಕರ್ಪೂರ ಅಂತ ಓಪನ್ ಮಾಡಿ.
ತಾನೇ ಬನ್ನಿ, ಬೆಂಕಿ ಬನ್ನಿ ಅಂತ ಹೋಗೋಣ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಅಲ್ಲಿ ಚಾಕು ಇಸ್ಕೊಂಬನ್ನಿ ಅವ್ರ ಹತ್ರ. ಓ, ಅದೇ ಐತಲ್ಲ ಅಲ್ಲಿ ಮೂರ್ ರೌಂಡ್ ಹಾಕು. ಕಾರ್ತಿ ಇಲ್ಲಿ ಪ್ರಿಪೇರ್ ಮಾಡ್ತಾವ್ರೆ ಕುಂಬಳಕಾಯ್ದು. ಚಿನ್ನಿ, ಈ ಕಡೆ ಬಾ, ಹಿಂದೆ ಬಾ. ಫೈನ್ ಹಾಕಿದ್ರು, ಹಾಕಿ ಕಲಿಸ್ತವ್ರೆ.
ಬೇಡ ತೆಗೆದ್ನಾ?
ನೀವು ಸೂಪರ್.
ದೂರ ಇರು, ಬಟ್ಟೆಗಳಲ್ಲಿ.
ಹೆಂಗೋ ಹತ್ತಿದೆ ಗಾಡಿ. ನನ್ ಮಗ ಹೆಂಗ್ ಹತ್ತಿ ನಿಂತ್ಕೊಂಡವನೆ ನೋಡಿ ಇವನು. ವಾವ್,
ಸೈಡ್ ಎಲ್ಲ
ನೋಡಿ ಹೆಂಗ್ ಹಿಡ್ಕೊ ಹೆಂಗ್ ಹಾಕೊಂಡ್ ನಿಂತಿದ್.
ಐತಿ.
ನಂಗೆ ಚೆನ್ನಾಗ್ ಕಾಣಿಸ್ತಿತ್ತಲ್ಲ ಹೆಲ್ಮೆಟ್ ಇದು.
ಮನೆ ನಾನು ಯೂಸ್ ಮಾಡಲ್ಲ ಮನೆಗೆ ಅದು.
ನನ್ಗೆ ಇದು ಬರೀ ಹಾಕೊಳ್ಳೋದಷ್ಟೇ, ಗಾಡಿ ಓಡ್ಸೋದ್ ನನ್ ತಮ್ಮ ಹೇಳ್ಕೊಡ್ತಾನೆ.
ಬೇರೆ. ಹೌದು, ಹೆಲ್ಮೆಟ್ ಅಲ್ಲಿ ಅದು ಬುಟ್ಟಿ.
ನಿಧಾನಕ್ಕೆ.
ಸ್ವಾಮಿ, ಅದೊಂದು ಸ್ವಲ್ಪ ಬಿಸಿ ಮಾಡಿ.
ಫೈನಲಿ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಗೈಸ್. ಆಕ್ಚುಲಿ ನನ್ನ ಫೋನು ಮಧ್ಯದಲ್ಲಿ ಆಫ್ ಆಗೋಯ್ತು, ಚಾರ್ಜ್ ಇರಲಿಲ್ಲ. ಅಕ್ಕನ ಅಲ್ಲಿ ಹೊಸ ಮನೆ ಹತ್ರ ಹೋಗಿ ಮತ್ತೆ ಅಕ್ಕನ ಮನೆ ಹತ್ರ ಹೋಗಿ ಎಲ್ಲ ಬಂದ್ವಲ್ಲ, ನಾನು ಚಾರ್ಜರ್ ಹಾಕಿರ್ಲಿಲ್ಲ. ಪವರ್ ಬ್ಯಾಂಕ್ ಕೂಡ ಮನೇಲೇ ಬಿಟ್ಕೊಂಡು ಹೋಗ್ಬಿಟ್ಟಿದೆ. ಸೊ ಎಲ್ಲ ಆಯ್ತು, ಪೂಜೆ ಎಲ್ಲ ಕ್ಲೀನಾಗಿ ಆಯ್ತು. ಆಕ್ಚುಲಿ ನನ್ನ ತಮ್ಮ ತಗೊಂಡಿರೋದು EMI ಅಲ್ಲಿ ತಗೊಂಡಿರೋದು. ಇದು ಒಂದು ಗಾಡಿ TVS Ntorq ಅಂತ EMI ಅಲ್ಲಿ ತಗೊಂಡಿದ್ದವನು. ಫುಲ್ ಕ್ಯಾಶಲ್ಲಿ ಈಗ ತಗೊಳಕ್ಕಾಗಲ್ಲ, ಸೊ EMI ಅಲ್ಲಿ ತಗೊಂಡಿದ್ದಾನೆ. ಅಷ್ಟೇ ಗೈಸ್, ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ. ಆ್ಯಂಡ್ ಆಲ್ಸೋ ಇವತ್ತು ದೀಪಾವಳಿ ಆಗಿರೋದ್ರಿಂದ ಅಪ್ಪುಗೆ ಪಟಾಕಿ ಹೊಡೆಯೋದಕ್ಕೆ ತುಂಬಾನೇ ಇಷ್ಟ. ಬಟ್ ನಮ್ಮನೇಲೂ ಪೆಟ್ಸ್ ಇರೋದ್ರಿಂದ ನಾನು ಢಮ್ ಅನ್ನೋ ಪಟಾಕಿ, ಸೌಂಡ್ ಮಾಡೋ ಪಟಾಕಿ ಎಲ್ಲ ನಾವು ಯೂಸ್ ಮಾಡೋದಿಲ್ಲ. ನಾವು ಆ್ಯಕ್ಚುಲಿ ಸುಸುರು ಬತ್ತಿ ಬಿಟ್ಟು ಬೇರೆ ಯಾವುದನ್ನು ಹಚ್ಚೋದಿಲ್ಲ. ಈ ವರ್ಷ ಅಪ್ಪು ಇರೋದ್ರಿಂದ ಸುಸುರು ಬತ್ತಿ. ನಾನು ಮತ್ತೆ ಅಪ್ಪು, ಹರ್ಷ ಮಾಮ ಮೂರ್ ಜನನು ಆಟ ಆಡಕ್ ಹೋಗ್ತೀವಿ ಪಟಾಕಿ ಹೊಡೆಯಕ್ಕೆ. ಹೋಗೋಣ?
ಇರೋ.
ಇರೋ, ಕಳಿಸ್ತೀನಿ. ನಮ್ಮ ಮಕ್ಳು ಎದ್ರುಕೊಂಡ್ ಕುತ್ಕೊಂಡ್ಬಿಟ್ಟವ್ರೆ ಮೂರ್ ಜನನು.
ಇಲ್ಲೇ ಅಂಟಿಸು, ಅಲ್ಲೇ ಹೋಯ್ತೀಯ.
ಮೇಲೆ ನಮ್ಮ ಅಪ್ಪು ಕೊಟ್ಟಿಗೆ ಅಂಟಿಸ್ಕೊಡೋಣ. ಆರ್ಬಾರ್ದು ಅಂತ ದೀಪ ಅಲ್ಲಿ ಇಟ್ಟಿದೀನಿ. ವಾವ್ ವಾವ್ ವಾವ್, ಎಲ್ಲರಿಗೂ ಹ್ಯಾಪಿ ದೀಪಾವಳಿ.
ಹಿಡ್ಕ, ಕೈ ಹಿಡ್ಕ, ನನ್ ಕೈ ಹಿಡ್ಕ, ಅಮ್ಮ ಮುಂದೆ ಹಿಡ್ಕ.
Wow, so sweet. ಇನ್ನೊಂದು ಅನ್ಸೋಣ. ಹ್ಯಾಪಿ ದೀಪಾವಳಿ ಗೈಸ್.
ಕೈ ಹಿಡ್ಕ, ಹಿಡ್ಕಮ್ಮ, ಏನಾಗಲ್ಲ, ಹಿಂಗೆ ಹಿಡ್ಕೊ.
ಡಮ್ಮನೊತ್ತಿಗ ಆ ಕಡೆ ಡಮ್ಮನೊತ್ತಿಗ ಡಮ್ಮನ್ ಸಣ್ಣ ಅಪ್ಪು ಡಮ್ಮನ್.
ನೀನನ್ನ ನೀನನ್ನು ಏ ಹ್ಯಾಪಿ ದೀಪಾವಳಿ ದೀಪಾವಳಿ.
ಯೇ
ಹಿಂದಕ್ಕೆ
ಇಲ್ಲಿ ಏಯ್
ಹಿಡ್ಕ, ಹಿಡ್ಕ, ಏನಾಗಲ್ಲ, ಹಿಡ್ಕ.
ನನಗೆ ಡಮ್ಮನ್ ಅಸ್ತೀವಿ.
ಹಿಂಗನ್ನು ಹಿಂಗನ್ನು ಹಿಂಗನ್ನು.
ನಗು ನಗು ನಗು.
ಸ್ಮೈಲ್ ಸ್ಮೈಲ್.
ಇವನ್ ಬೇರೆ ಅದ್ರಲ್ಲಿ. ಚಿನ್ನಿ ಇಲ್ಲೋಡು, ಹ್ಯಾಪಿ ದೀಪಾವಳಿ.
ಕೊಡ್ತೀನಿ.
ಎಸ್, ಇವನ್ ಬೇರೆ ಅದ್ರಲ್ಲಿ.
ಇವಾಗ ಹೇಳಪ್ಪ, ಹ್ಯಾಪಿ ದೀಪಾವಳಿ ಏನು?
ಬೇಗ ಹೇಳು. ಸ್ವಾಮಿ ಓನಿಲ್ಲ ಬಾಯ್ಲಿ ನೋಡಿ. ಅದಕ್ಕೆ ಗೈಸ್ ನಾವು ಪಟ್ ಪಟ್ ಅನ್ನೋ ಪಟಾಕಿ ಹೊಡೆಯಲ್ಲ. ಆಯ್ತು ಬಂಗಾರಿ, ಓ ಎದ್ರುಕೊಂತಾರೆ ಅನ್ಬಿಟ್ಟೆ ನಾವು ಯಾವತ್ತು ಈ ಪೆಟ್ಸ್ನ ನಮ್ಮ ಮನೆಗೆ ತಂದಾಗ್ನಿಂದನೂ ನಾವು ಆ ಪಟಾಕಿ ತರ ಹೊಡೆಯಲ್ಲ ಆ ಪಟಾಕಿಗಳನ್ನ. ಚೆನ್ನಾಗಿತ್ತಮ್ಮ ಸುರ್ಸುರು ಬತ್ತಿ? ಓಕೆ, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ದೀಪಾವಳಿ ದಿನ ಎಲ್ಲರಿಗೂ ಒಳ್ಳೇದಾಗಲಿ. ಹ್ಯಾಪಿ ದೀಪಾವಳಿ ಮತ್ತೊಮ್ಮೆ ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮನೆ ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇದೀವಲ್ಲ, ಅದ್ರದ್ದು ವಿಡಿಯೋ ಬರುತ್ತೆ. So until then, take care, love you, bye. ನೋಡು. <laughs>